ಬಂದ ಒಬ್ಬ ಸುರಥ ಅಂತಿದ್ದ. ಆ ಸುರಥನ ಮಗ ಕೋಟಿಕಾಶ್ಯ ಅಂತ. ನಮಗೆ ವನಪರ್ವವನ್ನು ನೆನಪಿಸಿಕೊಂಡ್ರೆ ಅಲ್ಲೊಂದು ಕಥೆ ಬರುತ್ತೆ. ಪಾಂಡವರು ಕಾಡಾಡಿಗಳಾಗಿದ್ದಾಗ ದ್ರೌಪದಿಯನ್ನು ಅವರು ಬಿಟ್ಟು ಹೊರಗಡೆ ಎಲ್ಲೋ ಆಹಾರ ಸಂಪಾದನೆಗಾಗಿ ಹೋಗಿದ್ರು. ಕೋಟಿಕಾಶ್ಯ ಮತ್ತು ಜಯದ್ರಥ ಇಬ್ಬರು ಅಣ್ಣ ತಮ್ಮಂದರು. ಜಯದ್ರಥ ಅಂದರೆ ದುರ್ಯೋಧನನ ತಂಗಿಯ ಗಂಡ, ದುಶ್ಶಲ ಅಂತ ದುರ್ಯೋಧನನ ತಂಗಿ. ಜಯದ್ರಥನ ಅತ್ಯಂತ ಆಪ್ತ ಗೆಳೆಯ ಕೋಟಿಕಾಶ್ಯ. ಯಾವುದೋ ಒಂದು ದೇಶದ ರಾಜನ ಸ್ವಯಂವರಕ್ಕೆ ಅಂತ ಹೊರಟಿರ್ತಾರೆ ಇಬ್ಬರು ದಾರಿಯಲ್ಲಿ, ಕಾಡಿನಲ್ಲಿ. ತಮ್ಮ ಸೈನ್ಯವನ್ನು ಹೊತ್ತುಕೊಂಡು ಹೋಗುವಾಗ ಇವರಿದ್ದಂತಹ ಆಶ್ರಮದ ಕಡೆಗೆ, ದ್ವೈತವನದ ಕಡೆಗೆ ಬರ್ತಾರೆ. ಆ ಜಾಗದಲ್ಲಿ ದ್ರೌಪದಿ ಏಕಾಕಿನಿಯಾಗಿರುವುದನ್ನು ನೋಡಿ ಜಯದ್ರಥ ಮತ್ತು ಕೋಟಿಕಾಶ್ಯರ ಮನಸ್ಸಿನಲ್ಲಿ ಯಾವುದೋ ಸ್ವಯಂವರಕ್ಕೆ ಹೋಗಿ ಅಲ್ಲಿರುವ ಯಾವುದೋ ಹೆಣ್ಣನ್ನು ಪಡಿಲಿಕ್ಕೋಸ್ಕರ ಕಷ್ಟಪಟ್ಟು ಪಂದ್ಯವನ್ನು ಗೆದ್ದು ಮಾಡುವುದಕ್ಕಿಂತ ಇವಳು ಒಬ್ಬಳೇ ಇದ್ದಾಳೆ, ಇವಳನ್ನು ಕರ್ಕೊಂಡು ಹೋಗುವುದೇ ಉತ್ತಮ, ಎಳ್ಕೊಂಡು ಹೋಗೋಣ ಅಂತ ಅಂದುಕೊಂಡು ಅವಳ ಮೇಲೆ ಒತ್ತಡವನ್ನು ಹಾಕ್ತಾರೆ. ಆಗ ಅಲ್ಲಿ ಇದ್ದವರು ಇನ್ನು ಒಬ್ಬರೇ ಧೌಮ್ಯ ಋಷಿಗಳು. ಅವರಿಗೆ ಹೇಳಿ ಕಳುಹಿಸ್ತಾಳೆ, ನನ್ನ ಮೇಲೆ ದೌರ್ಜನ್ಯ ಮಾಡಲಿಕ್ಕೆ ಅಂತ ಜಯದ್ರಥ ಕೋಟಿಕಾಶ್ಯರಿಬ್ಬರು ಬಂದಿದ್ದಾರೆ, ಅವರು ನನ್ನನ್ನು ಒತ್ತಾಯ ಮಾಡಿ ಕರ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ನಾನೇ ರಥ ಹತ್ತಿ ಕೂತಿದ್ದೇನೆ, ಭೀಮಾರ್ಜುನರಿಗೆ ಇಬ್ಬರಿಗೂ ಕೂಡ ಬೇಗ ಬರಲಿಕ್ಕೆ ಹೇಳಿ ಅಂತ ಹೇಳಿ ಅವಳೇ ರಥ ಹತ್ತಿ ನಿಂತ್ಕೊಳ್ತಾಳೆ, ನೀವು ಎಳೆದಾಡುವ ಕೆಲಸ ಮಾಡಬೇಡಿ ಅಂತ. ತಕ್ಷಣ ಧೌಮ್ಯರು ವಿಷಯ ಹೇಳಿದ್ದನ್ನು ಕೇಳಿ ಭೀಮಾರ್ಜುನರು ಓಡಿ ಬಂದು ದ್ರೌಪದಿಯನ್ನು ಬಿಡಿಸಿಕೊಂಡು ಬರುವಾಗ ಇದೇ ಶಿಬಿದೇಶದ ಚಕ್ರವರ್ತಿಯ ಮಗನಾದ ಕೋಟಿಕಾಶ್ಯ ಭೀಮನ ಕೈಯಲ್ಲಿ ಸಾಯ್ತಾನೆ. ಕೃಷ್ಣ ದುರ್ಯೋಧನನಿಗೂ ಅತ್ಯಂತ ಆಪ್ತನಾಗಿದ್ದ ಜಯದ್ರಥ ಹೇಗಿದ್ದ ಆಪ್ತ ಅಂತಂದಮೇಲೆ ಜಯದ್ರಥನ ಜೊತೆಗಿದ್ದ ಎಲ್ಲ ಸಂಪತ್ತು ಅವನಿಗೆ ಬರ್ತಿತ್ತು. ಅಕಸ್ಮಾತು ಪಾಂಡವರ ಕೈಯಲ್ಲಿ ಸಿತ್ತು ಕೋಟಿಕಾಶ್ಯ ಸಿಕ್ಕು ಸಾಯದೇ ಇದ್ದಿದ್ರೆ ಇವತ್ತು ಶಿಬಿದೇಶದ ಚಕ್ರವರ್ತಿಯ ಮನೆತನದ ಎಲ್ಲ ಸಹಾಯವೂ ನನಗೇ ಸಿಗ್ತಿತ್ತು. ಈ ಶಿಬಿಯ ಚಕ್ರವರ್ತಿಯ ಸಂಪತ್ತು ಕೂಡ ನನ್ನಿಂದ, ಸೈನ್ಯ ಸಂಪತ್ತು ದೂರ ಆಯಿತು, ಮಾನಸಿಕವಾದ ಅಥವಾ ಐಹಿಕವಾದ ಸಂಪತ್ತು ಕೂಡ ದೂರ ಆಯಿತು.